ಇಂದ್ರಜಿತು, ನೀನೊಬ್ಬ ಮಾಯಾವಿ ಅನ್ನುವುದಕ್ಕೆ ಅನುಮಾನವೇ ಇಲ್ಲ.
ಏನು
ಅಲ್ಲದೆ ಇದ್ರೆ ನಮ್ಮ ಒಡೆಯನ ಹೆಂಡತಿ ಸೀತೆಯಲ್ಲ ಅಪಹರಿಸಿದವರು ನೀವು.
ಸತ್ಯ ಇಲ್ಲ.
ಏ
ಇಲ್ಲಿ ನೀನು ದೊಡ್ಡ ಮಾಯಾವಿ. ನೀ ಮಾಯ ಮಾಡಿದ ನಿನ್ನ ನೆನಪಿಲ್ವಾ?
ಎಂತದ್ದು?
ಎಂತದ್ದು ಕಲ್ತಿಯ ಮತ್ತೆ?
ಅಪಹರಿಸಿದವರು ನೀವು, ಬಿಡಿಸಿಕೊಂಡು ಹೋಗುವುದಕ್ಕಾಗಿ ಬಂದವರು ನಾವು. ಬಂದಂತ ನಮ್ಮವರಿಗೆಲ್ಲವರಿಗೂ ಸರಿಯಾಗಿ ಪೆಟ್ಟನ್ನು ಕೊಟ್ಟೆ.
ಭಾರಿ ಪೆಟ್ಟು ಕೊಟ್ಟಿದ್ದಾನೆ.
ಹಾ ಕೊಟ್ಟೆ ಎಂಬಲ್ಲಿಗೆ ಹಿರಿ ಹಿರಿ ಹಿಗ್ಗಬೇಡ. ವಿಚಾರ ತಿಳಿದು ಒಡೆಯ ರಾಮ ಬಂದ. ರಾಮನ ಮುಂಭಾಗದಲ್ಲಿ ಹೋರಾಟ ಮಾಡುವಂತಹ ಸಂದರ್ಭ ರಾಮನ ಕೈಯಿಂದ ಸಾಯ್ತೇನೆ.
ಏ ಬಾತೆ ಸಾಯ್ತೇನೆ ಅಂತ ಹೊರಟಿದ್ದಲ್ಲ, ಪರೀಕ್ಷೆ ಮಾಡವಲ್ಲ ನಾನು.
ಏನ ಹಾ ಮತ್ತೆಂತದ್ದು? ಯಾವುದು ನೀನ್ ಮಾಡಿದ್ರೆಲ್ಲ ಪರೀಕ್ಷೆ ಅಲ್ವಾ?
ಪರೀಕ್ಷೆ.
ನಾವು ಮಾಡಿದ್ರೆಲ್ಲ ಸಾಯುವುದಕ್ಕೆ ಹೊರಟದ್ದು. ಏ ರಾಮನಿಂದ ಕಣ್ಮರೆಯಾದೆ. ನೀನು ಯೋಚನೆ ಮಾಡಿದೆ ರಾಮನ ಕಣ್ಣನ್ನು ತಪ್ಪಿಸಿಕೊಂಡೆ ಎಂಬಲ್ಲಿಗೆ ನಾನೀಗ ಬದುಕಿ ಉಳಿದೆ ಎನ್ನುವ ಹಾಗೆ.
ಏನು?
ಈಗ ಬಂದವ ರಾಮ ಬಂಡ ಹನುಮ ಅರ್ಥಾತ್ Anjaneya ನಾನೇ ಬಂದಿದ್ದೇನೆ.
ಹ್ಮ್ ಹ್ಮ್ ಹನುಮ Anjaneya
ತಪ್ಪಾಯ್ತಿರುವಾಗೆ ಕ್ಷಮೆ ಬೇಡ, ಬಿಡ್ತೇನೆ ಇಲ್ಲ.
ಯಾ ಮಂಗ ಮತ್ತೆ ಹನುಮ Anjaneya.
ಏ ನಮ್ಗಂತ ಹೇಳ್ಬೇಡ, ಹನುಮ ಅಂತ ಹೇಳು, Anjaneya ಎನ್ನುವಾಗ ಹೇಳು. ಎಷ್ಟು ಬೇಕಾದ್ರೆ ಆಡು, ಕೊನೆಯ ಲಘು ಇದು.
ಯಾಕೆ ಏ ಅಧಿಕ ಪ್ರಸಂಗಿ, ಏ ಸುಂದರ, ಸುಂದರ ಅಂತ ನಿನ್ನ ಮೊದಲನೇ ಹೆಸರು ಹೌದಾ?
ಏ ಏನ ಹೌದು.
ಹಾ, ಈಗ ಇವತ್ತು ಇಷ್ಟೆಲ್ಲ ಮಾತನಾಡುವ, ಈ ರೀತಿ ಹಾಡುವ, ಸರಿ ನೆನಪಿಟ್ಕೋ. ಹಿಂದೆ ನನಗೂ ನಿನಗೂ ಮುಖಾಮುಖಿ ಆದದ್ದು ಯಾವಾಗ?
ಉದ್ಯಾನವನದಲ್ಲಿ
ಅಶೋಕವನದಲ್ಲಿ. ಅಶೋಕವನದ ಶಿಂಶುಪಾರ್ ವೃಕ್ಷದಡಿಯಲ್ಲಿದ್ದಂತ ಸೀತೆಗೆ ತಂದದ್ದನ್ನ ಕೊಟ್ಟೆ ಅಂತ ಮುದ್ರಿಕೆ, ಅವಳಿಂದ ಪಡೆದ ಚೂಡಾಮಣಿ. ಹೋಗುವಾಗ ಸುಮ್ಮನೆ ಹೋಗ್ಲಿಲ್ಲ, ಅಲ್ಲಿ ಉಪವನವನ್ನ ಧ್ವಂಸ ಮಾಡಿದೆ.
ನೀನೇ ಯೋಚನೆ ಎಲ್ಲ ಮಾಡು, ನಮ್ಮ ಕೆಲಸವೇ ಅಷ್ಟು.
ಏನು? ಹ ಹ ಹ ಬಿಡುವಾಗ ಸುಮ್ಮನೆ ಬಿಡುದಿಲ್ಲ, ಎಲ್ಲ ಹಾಳು ಮಾಡಿ ಹೋಗುದು.
ಕೊಡಬೇಕಾದದನ್ನು ಕೊಡುವುದು, ಪಡೆಯಬೇಕಾದದನ್ನು ಪಡೆಯುವುದು, ಆಮೇಲೆ ನಾವು ಜಾಗ ಬಿಡುವುದೇ. ಯಾಕೆ ನಾವು ಬಂದದ್ದು ನಿಮ್ಗೆ ಗೊತ್ತಾಗಬೇಕು ಅಂತ ಹಾಳು ಮಾಡಿದ್ದಷ್ಟೇ.
ಏ ಆವತ್ತು ಹಾಳು ಮಾಡಿದೆ. ಹಾಳು ಮಾಡುತ್ತಿರುವಂತ ನಿನ್ನನ್ನ ಗೋಳು ಹೊಯ್ಸಬೇಕೆನ್ನುವ ಕಾರಣಕ್ಕಾಗಿ ನಾನು ಬಂದು ಬ್ರಹ್ಮಾಸ್ತ್ರದಿಂದ ಬಂಧಿಸಿ ನಿನ್ನನ್ನ ಎಳೆದುಕೊಂಡು ಹೋಗುವಾಗ ನಿನ್ನ ವಿಕ್ರಮ ಎಲ್ಲಿ ಆಯ್ತು?
ಇಂದ್ರಜಿತ್ತು ಆ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಲೇನುವಾಗಿ ಭಾವಿಸಿಕೊಂಡ್ಯೋ?
ಏನು ಹನುಮಂತ,
ನಾನು ಮಾಡಿದ ಕೆಲಸ ನೀನು ನೋಡ್ಲಿಕ್ಕೆ ಆಗಲಿಲ್ಲ ಅಷ್ಟೇ.
ಏನ್ ಮಾಡಿದ್ದೆ? ಏನ್ ಹೇಳು,
ನೀನು ಬಂದದ್ದು ತಡ ಆಯ್ತು, ನಾನು ಕೆಲಸ ಮಾಡಿದ ಬೇಗ ಆಯ್ತು.
ಏನ್ ಮಾಡಿದೆ?
ಒಬ್ಬರಲ್ಲ ಇಬ್ಬರಲ್ಲ, ಹತ್ತು ಸಾವಿರ ಕಳ್ಳರ ನಾಶವನ್ನ ಮಾಡಿದವ ಈ ಹನುಮ.
ಹಾ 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 ಹತ್ತು ಸಾವಿರ ಕಳರನ್ನ ಮರ್ದನ ಮಾಡಿದೆ ಎಂಬಲ್ಲಿಗೆ ಹಿಗ್ಗಬೇಡ.
ನೀನೇ ಲೆಕ್ಕವೇನ? ಯಾಕೋ?
ಆವತ್ತು ಬ್ರಹ್ಮಾಸ್ತ್ರದಿಂದ ನಿನ್ನನ್ನು ಬಂಧಿಸಿ, ಚಿಕ್ಕಪ್ಪ ಕುಂಭಕರ್ಣನ ರಥದಲ್ಲಿ ನಿನ್ನನ್ನು ಕೊಳ್ಳಿರಿಸಿ, ಲಂಕೆಯ ಮೂಲೆ ಮೂಲೆಯಲ್ಲಿ ನಿನ್ನನ್ನು ಮೆರವಣಿಗೆ ಮಾಡಿಕೊಂಡು ಹೋದೆವು.
ನೋಡು, ನಿಮ್ಮ ಊರಲ್ಲಿ ನನಗೆ ಮೆರವಣಿಗೆ ಆಯ್ತು ನೋಡು.
ಹೌದು, ಅದು ಅಪಹಾಸ್ಯದ ಮೆರವಣಿಗೆ, ಅವಮಾನದ ಮೆರವಣಿಗೆ ಅಂತ ಈ ಮಂಗನಿಗೆ ಅರ್ಥ ಆಗಲಿಲ್ಲ.
ನೀವು ತಿಳ್ಕೊಂಡದ್ದಷ್ಟೇ.
ಕರೆದುಕೊಂಡು ಹೋದ್ಮೇಲೆ ಏನಾಯ್ತು ಕೇಳು.
ಏನಾಯ್ತು?
ಸಭೆಗೆ ಹೋದ ಮರುಕ್ಷಣದಲ್ಲಿ ನಮ್ಮಪ್ಪನ ಮುಂದೆ ನೀ ಉದ್ದಟತನವನ್ನು ತೋರಿಸಿದೆ. ಏನು ಮಾಡಿದೆ?
ಏನ್ ಮಾಡಿದೆ?
ನಿನಗೆ ಆಸನ ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಬಾಲವನ್ನ ಸುತ್ತಿ ಆಸನ ಮಾಡಿಕೊಂಡು ನಮ್ಮಪ್ಪನಿಗಿಂತ ಎತ್ತರವಾಗಿ ಕುಳಿತ ಮಂಗ ನೀನು.
ನೀನೇ ಯೋಚನೆ ಮಾಡು.
ಏನೋ?
ನಿನ್ನಂತವ್ರು ಕುಳಿತುಕೊಳ್ಳಬೇಕು ಅಂತಾದ್ರೆ ಮತ್ತೊಬ್ರು ಪ್ರತ್ಯೇಕವಾಗಿರುವಂತಹ ಆಸನವನ್ನು ಕೊಡಬೇಕು.
ಹಾ
ನಮ್ಮಂತವರಿಗೆ ಆಸನ ಕೊಡುವ ಅಗತ್ಯ ಇಲ್ಲ.
ಹಾ
ಕೊಟ್ಟರುವುದಲ್ಲಿ ನಮಗೆ ಕುಳಿತುಕೊಳ್ಳಿಕ್ಕೆ ಆಗುವುದಿಲ್ಲ.
ಹಾ ಏ ಮಂಗ, ನಿಮಗೆ ಅರ್ಥ ಆಗುದಿಲ್ಲ.
ಬಾಲ ಒಂದು ತೊಂದರೆ ಕೊಡ್ತದೆ ಪುಣ್ಯಾತ್ಮ. ಬಾಲಾಸನವನ್ನು ಬರೆದಿದ್ದೇನೆ.
ಅದೇ ನಮ್ಮಪ್ಪನ ಮುಂಭಾಗದಲ್ಲಿ ನೀ ಬಾಲವನ್ನ ಮಡಚಿ ಸುತ್ತು ಹಾಕಿ ಬಾಲದ ಮೇಲೆ ಕುಳಿತ ಪರಿಣಾಮ ಏನಾಯ್ತು?
ಹ ಏನಾಯ್ತು?
ಅರ್ಥ ಹೇಳ್ತೇನೆ ಕೇಳು. ನಮ್ಮ ಅಪ್ಪನ ಮುಂದೆ ಯಾರೇ ಬರಲಿ ಬಾಲ ಅಡಿ ಹಾಕೊಂಡು ಕುಳಿತುಕೊಳ್ಬೇಕೆನ್ನುವುದೇ ಅರ್ಥ. ನೀ ಅದನ್ನು ಮಾಡಿದ ಮಂಗ ನೀನು.
ಅಲ್ವೇ ಅಲ್ಲ, ಅಲ್ವೇ ಅಲ್ಲ.
ಹಾ ಹಾ
ನೀನು ಯೋಚನೆ ಮಾಡಿದಷ್ಟೇ ಬಾಲ ಸಂಪೂರ್ಣವಾಗಿ ಒಳಗೆ ಹಾಕಿಕೊಂಡಿದ್ದಾನೆ ಎನ್ನುವ ಹಾಗೆ.
ಹಾ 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 ಹಾ
ಸಂಪೂರ್ಣ ಒಳಗೆ ಹಾಕ್ಲೇ ಇಲ್ಲ, ತುದಿಯೊಂದು ಹಾಗೆ ಬಿಟ್ಟಿದ್ದೇನೆ. ಯಾಕೆ ಹೇಳು, ನಿಮ್ಮಂತವ್ರು ಎಷ್ಟಿಕ್ಕು ಎಷ್ಟೊತ್ತಿ ಕುತಂತ್ರ ಮಾಡ್ತೀರಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಬಿಟ್ಟ ತುದಿ ಬೆಳೆಯುತ್ತಲೇ ಹೋಯ್ತು.
ಏ
ಆಗ ನಮ್ಮಪ್ಪ ಆಜ್ಞೆಯನ್ನು ಹೊರಡಿಸಿದ್ರು, ಮಂಗನಿಗೆ ಬಾಲವೇ ಪ್ರಮುಖವಾದ ಅಂಗ, ಹಾಗಾಗಿ ಸುತ್ತಿರೋ ಮಂಗನ ಬಾಲಕ್ಕೆ ಬಟ್ಟೆಯನ್ನ ಎಲ್ಲಿಂದ ಎಷ್ಟೊತ್ತಿಗೆ ಹೇಗೆ ತಂದವೆ ಎನ್ನುವುದು ಮುಖ್ಯ ಅಲ್ಲ, ತಂದವರೆಲ್ಲರೂ ಬಟ್ಟೆಯನ್ನು ಸುತ್ತಿದರು.
ಹ್ಮ್ ಏ ಆದ್ರೆ ಸುತ್ತಿದ್ ನೀವು ಅಲ್ವಾ?
ಹಾ ಸುತ್ತಿದ್ದು ನಾವಲ್ಲ, ಸುತ್ತಿದ್ದ ಆಳುಗಳು, ನಾವು ಸುತ್ತಲಿಕ್ಕೆ ಹೇಳಿದ್ದು.
ಹ ಹ ಹ ಹ ಹ ನೀವು ಯಾವ್ದು ಕಡಿಮೆ ಆಯ್ತು ಅಲ್ಲಿ ಬಿಡುವುದೇ ನೀವು.
ಆಮೇಲೆ ಬಾಲ ಬೆಳೆಯುವಾಗ ಸುತ್ತುವ ಕಾರ್ಯ ಕೈ ಬಿಟ್ಟೆವು, ಅಲ್ಲಿ ಬಿಡುವುದೇ.
ಹ ಹ
ಆಗ ಅಪ್ಪ ಹೇಳಿದ್ರು, ಸುರಿದ ಮಂಗನ ಬಾಲಕ್ಕೆ ಎಣ್ಣೆಯನ್ನ ಎಷ್ಟು ಸುರಿದದ್ದು, ಎಷ್ಟು ಸುರಿದ್ರು ನಿನಗೆ ತಾಗುದಿಲ್ಲ ಪಾಪಿ.
ಹ ಎಣ್ಣೆಯನ್ನ ನೀವು ಹಾಕಿದ ಎಣ್ಣೆ ಅಲ್ಲ, ನಮ್ಮಂತ ಆಗುದಿಲ್ಲ ಪುಣ್ಯ.
ಗೊತ್ತಾಯ್ತು.
ಹ
ಆಗ ಮಂಗನ ಬಾಲಕ್ಕೆ ಬೆಂಕಿ ಕೊಡು ಮೇಘನಾಥ ಎನ್ನುವ ಹಾಗೆ ನಮ್ಮಪ್ಪ ಹೇಳಿದ್ರು.
ಹ ಹ ಹ
ನಿನ್ನ ಬಾಲಕ್ಕೆ ಬೆಂಕಿ ಇಟ್ಟೆ, ಬೆಂಕಿ ಹೊತ್ತಿಸಿಕೊಂಡ ಈ ಮಂಗ ಮನೆಯಿಂದ ಮನೆಗೆ ಮನೆಯಿಂದ ಮನೆಗೆ ನೆಗಹಿ ಇಡೀ ಸುವರ್ಣ ಲಂಕೆಯನ್ನ ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮ ಮಾಡಿದೆ.
ಹ್ಮ್ ಹ ಹ ನೀನೇ ಯೋಚನೆ ಮಾಡಿ ಇಂದ್ರಜಿತು, ನೀವು ನನ್ನ ಬಾಲಕ್ಕೆ ಬೆಂಕಿ ಕೊಟ್ಟದ್ದು ಹೇಗಾಯ್ತು?
ಏನೋ ಹಾ ಆಮೇಲೆ ಗೊತ್ತಾಯ್ತು ನಮಗೆ.
ಕೋಲನ್ನು ಕೊಟ್ಟು ಪೆಟ್ಟು ತಿಂದಾಗ ಆಯ್ತು. ಆವತ್ತು ಬಾಲಕ್ಕೆ ಬೆಂಕಿ ಕೊಡದೇ ಇದ್ರೆ ಲಂಕನಗರಿ ಎಂದು ಉಳಿತಾ ಇದ್ದಿತ್ತು.
ಹೌದು, ಆದ್ರೂ ಒಂದು, ನೀ ಎಲ್ಲರ ಮನೆಗೆ ಬೆಂಕಿ ಕೊಡ್ಲಿಲ್ಲ, ಒಬ್ಬನ ಮನೆ ಬಿಟ್ಟೆ.
ಹಾ ಒಂದು ಮನೆಯನ್ನು ಬಿಟ್ಟಿದ್ದೇನೆ, ವಿಭೀಷಣನ ಮನೆಯನ್ನು ಬಿಟ್ಟೆ.
ಯಾರ ಮನೆ? <laughs> ಏನು?
ಬಿಡುವುದಕ್ಕೂ ಉದ್ದೇಶ ಎನ್ನುವುದುಂಟು. ನಿಮ್ಮ ಜೊತೆಯಲ್ಲಿದ್ದವರಲ್ಲಿ ರಾಮ ಏನು, ರಾಮನ ಯೋಗ್ಯತೆ ಏನು, ರಾಮನ ಮಹಿಮೆ ಏನು ಎನ್ನುವಾಗೆ ತಿಳ್ಕೊಂಡಿದ್ರೆ ವಿಭೀಷಣ ಒಬ್ಬನೇ ಅದಕ್ಕೆ ಬಿಟ್ಟಿದ್ದೇನೆ.
ಹ ಹ ಹ್ಮ್ ಹ ನೀ ಬಿಟ್ಟಿದ್ರಿಂದ ವಿಭೀಷಣನಿಗೆ ದ್ರೋಹ ಮಾಡಿದಾಗಾಯ್ತು ಪಾಪಿ.
ಯಾಕೋ?
ಯಾಕೆ ಗೊತ್ತುಂಟ? ಸುಟ್ಟು ಹೋದ ಲಂಕಾ ಸಾಮ್ರಾಜ್ಯವನ್ನ ಪುನರ್ ನಿರ್ಮಾಣ ಮಾಡಿದರು.
ಓಹೋ,
ಸುಟ್ಟು ಹೋದದೆಲ್ಲ ಹೊಸ್ತಾಯ್ತು. ಸುಟ್ಟು ಹೋದ್ರೆ ಇದ್ದ ವಿಭೀಷಣನ ಮನೆ ಈಗಲೂ ಹಳತಾಗಿ ಉಂಟು, ಅದು ಗೊತ್ತುಂಟ ನಿನಗೆ?
ನಮ್ಮ ಮನೆ ಹೇಳ್ತಾ ಮನೆ ಹೇಗಿದೆ ಅನ್ನೋದು ಮುಖ್ಯ ಅಲ್ಲ, ಮನೆಯವರು ಹೇಗಿದ್ದಾರೆ ಅನ್ನೋದು ಮುಖ್ಯ.
ಹಾ ಆಹಾ, ಮನೆಯವರು ನಿನ್ನ ಪಕ್ಷದಲ್ಲಿದ್ದಾರೆ ಗೊತ್ತುಂಟು ನಮಗೆ.
ಹ್ಮ್ ಇದ್ದಾರೆ.
ಆದ್ರೂ ಒಂದು ನೆನಪಿಟ್ಕೋ, ಆವತ್ತು ಬಾಲಕ್ಕೆ ಬೆಂಕಿ ಕೊಟ್ಟದ್ದು, ಇವತ್ತು ಬಾಲ ತುಂಡೇ ಮಾಡಿ.
ನಾನು ನೀನು ಏನೋ ಆಶ್ಚರ್ಯಾಗಿರಬಹುದು. ಮಂಗ ಮಂಗ ಎನ್ನುವ ಹಾಗೆ ತಾತ್ಸಾರ ಭಾವನೆಯಿಂದ ನೋಡಿದ ಮಂಗನ ಕೈಯಲ್ಲಿ ಹೋರಾಟವನ್ನು ಮಾಡುವಂತಹ ಸಂದರ್ಭ, ಮಂಗನಿಂದ ಸಾವಾಗ್ತದೆ ಎನ್ನುವ ಉದ್ದೇಶದಿಂದ ಕಣ್ಮರೆಯಾಗಿದ್ದಾನೆ. ಎಲ್ಲಿ ಹೋಗ್ತಾನೆ ಹುಡುಕಿಕೊಂಡು.
ಹೌದಲ್ವಾ?
ತಲೆಯರಿಯದಿಂದ ಹಿಂದರಿವರೆಂದೆನುತ ಅವನಿಗಾದೆಯ ತೆರೆದು ಮಾಯ ಮಾಯದಯುವರು ಎಂದು ನಿರ್ಮಿಸುವೆಯನುತ ಹರನೋ.
ಏನಾಯ್ತು ಇವಾಗ? ಮಂಗನೊಂದಿಗೆ ಹೋರಾಟ ಮಾಡಿದೆ, ಮಂಗನ ಕಣ್ಮನವನ್ನ ವಂಚಿಸಿದೆ ಮತ್ತು ಮರೆಯಾಗಿ ಬಂದೆ. ಯಾಕೆ? ಹನುಮನನ್ನ ಗೆಲ್ಲುವುದಕ್ಕೆ ಆಗುವುದಿಲ್ಲ ಅಂತಲ್ಲ, ಹನುಮ ಇಷ್ಟೇ ಸಾಕು ಎನ್ನುವ ಕಾರಣಕ್ಕಾಗಿ. ಆದ್ರೆ ಯೋಚನೆ ಮಾಡುವುದಲ್ಲ, ರಾಮಸೇನೆಯವರು ಮನಸ್ಸಿ ಸೋಲಬೇಕು, ಅಂತರಂಗದಲ್ಲಿ ಸೋಲನ್ನ ಕಾಣಬೇಕು, ನೈತಿಕ ಬಲವನ್ನ ಕುಗ್ಗಿಸಿಕೊಳ್ಳಬೇಕು. ಹಾಗಾದ್ರೆ ಏನು ಮಾಡಲಿ, ಏನು ಮಾಡಲಿ? ಈಗ ಮಾಡಿದ್ರೆ ಹೇಗೆ?
ಹೇಗೆ?
ಅಶೋಕ ವನದಲ್ಲಿದ್ದಂತ ಸೀತೆಯನ್ನ ಎಳ್ಕೊಂಡು ಬಂದು ರಾಮಸೇನೆಯ ಮುಂಭಾಗ ರಣಕ್ಷೇತ್ರದಲ್ಲಿ ತಲೆ ಕಡಿದರೆ ಮತ್ತೆ ಯಾರಿಗೆ ಹೋರಾಟ ಮಂಗಗಳದ್ದು? ಸೀತೆಗಾಗಿ ಹೋರಾಟ ಮಾಡುವವರು ಸೀತೆ ಸತ್ಯವೇಲ ಒಂದು ಕ್ಷಣವೂ ನಿಲ್ಲುವುದಿಲ್ಲ, ಇಲ್ಲಿಂದ ಹೋಗ್ತಾರೆ. ಹೋಗ್ಲಿ, ಸೀತೆಯನ್ನ ಎಳೆತಂದು ರಣಕ್ಷೇತ್ರದಲ್ಲಿ ಕಡಿದವು.